ೇ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಕೂಡ ಆಗಿ ಒಂದು ಜಾಗ ಮತ್ತು ವಿಜಿಟ್ ಮಾಡಿ ಬಹುಶಃ ನನ್ನೊಂದಾದ ಕಂಪ್ಲಿಯಲ್ಲಿ ಒಂದು ಸಮಾವೇಶ ಮಾಡಿದೆವು ಸಣ್ಣ ಪ್ರಮಾಣದಲ್ಲಿ ಒಂದು ಎರಡು ನಾಲ್ಕನೇ ತಾರೀಕು ಶನಿವಾರ ನಾವು ಶುಕ್ರವಾರ ಬಂದು ಕೆಲವೊಂದು ಜಾಗ ವಿಸಿಟ್ ಮಾಡಿ ಶನಿವಾರ ನಾಲ್ಕನೇ ತೀವ್ರ ಪೂರ್ವ ಮಾಡಿ ಮತ್ತು ಆರನೇ ತಾರೀಕು ಎರಡನೇ ಹಂತದ ಈಗ ನಮ್ಮ ರೂಮ್ದಲ್ಲಿ ರಾಜ್ಯ ಮಟ್ಟದ ಎಲ್ಲ ಸಲಲ್ಲಿ ಒಂದು ಬರೀ ಇಡೀ ಜಿಲ್ಲೆ ಜಿಲ್ಲೆ ಅಲ್ಲ ಇಡೀ ರಾಜ್ಯದಲ್ಲ ಮೂಲ ಬಂದಂಥ ಎಲ್ಲ ತುಂಬ ಸೆಕೆಂಡ್ ಹಂತದಲ್ಲಿ ಜೆ ಪಿ ಸಿಗೆ ಆರು ಅಥವಾ ಏಳನೂ ತಾರೀಕು ದಿಲ್ಲಿಯಲ್ಲಿ ಮತ್ತೆ ಎರಡನೇ ಬಾರಿ ವರದಿ ಸಲ್ಲಿಸ್ತೀವಿ ನಾವು ಆರು ಅಥವಾ ಏಳು ತಾರೀಕು ಆ ಬರೀ ಭಾರತೀಯ ಜನತಾ ಪಕ್ಷ ಮಾತ್ರ ಎಂಥ ಪಕ್ಷಾತೀತ ಮತ್ತು ಇದು ಮುಸಲ್ಮಾನರು ಸಹ ಅಣ್ಣ ಆಗಿದೆ ಒಪ್ಪಿನಲ್ಲಿ ಹಿಂದೂ ಮುಸ್ಲಿಮ್ದಲ್ಲಿ ಭಾವನೆ ಒಂದು ಕೆಲವೊಂದು ಜನ ಇದು ಮುಸಲ್ಮಾನ್ ವಿರೋಧಿ ಕಾಂಗ್ರೆಸ್ ಇರೋದಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡ್ತಾರೆ ಇದು ಪಕ್ಷಾತೀತ ಜಾತ್ಯಾತೀತ ಹೋರಾಟದ ಈ ಓಪಿನಲ್ಲಿ ಮುಸಲ್ಮಾನರು ಎಣ್ಣೆ ಆಗಿದೆ ಹಿಂದೂಗಳು ಹೆಣ್ಣಾಗಿದೆ ಮಠ ಮಂದಿರ್ಗಿದೆ ಮತ್ತು ಅವ್ರ ಮಸೂದೆ ತೆಗೆಸಿ ಮುಸಲ್ಮಾನರು ಪ್ರಾಪರ್ಟಿ ಸಹ ಓಪತ್ತು ಅವ್ರಿಗೂ ಎರಡು ಎರಡೂ ಸಮಾಜಕ್ಕೆ ಒಂದು ಈ ಕರಾಳ ಕಾಣ ಪೂರ್ಣ ಅನ್ನೋದು ನಮ್ಮ ಸಂಪೂರ್ಣ ಹೋರಾಟ ಮಾಡೋದು ಅದಕ್ಕೆ ಯತ್ನಾಳು ನಮ್ಮ ನೇತೃತ್ವದಲ್ಲಿ ಒಂದು ಟೀಮ್ ಆಗಿ ಮಾಡಿ ಕೆಲಸ ಮಾಡತ್ತೇವೆ ಅದಕ್ಕೆ ನಾವು ಪ್ರಧಾನಮಂತ್ರಿ ಮೋದಿ ಮೋದಿಯವರು ಮುಂದಿನ ದಿನದಲ್ಲಿ ದೇಶದಲ್ಲಿ ಕರಾಳ ಕಾಣ ತೆಗಿತಾರೆ ಒಂದು ಪೂರ್ವ ಸಂಪೂರ್ಣ ವಿಶ್ವಾಸದ ನೋಡಿ ಯಾರು ಭಾಗಿಯಾಕೋರು ಈಗ ನಮ್ಮ ಮಧ್ಯದ ಪಕ್ಷಾತೀತದ ಯಾರೇ ಬಂದು ಸ್ವಾಗತ ಇದು ಒಂದು ಕೆಲ ಈ ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾರೆ ನಾವು ಯತ್ನಾಳ ಮೊದಲೇ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ಬಂದು ಎಲ್ಲ ಜಾಯಿನ್ ಆದರು ಎಲ್ಲರೂ ಬರ್ಬೋದು ಅದರಲ್ಲಿ ನೀವು ಏನು ನೀವು ಕ್ವಶನ್ ಮಾರ್ಕ್ ಕೇಳಿದ್ರಲ್ಲ ಎಲ್ಲ ಅವರಿಗೂ ಸಂಪು ಈ ಮಾಧ್ಯಮ ಮುಖಾಂತರ ಅವ್ನು ಮಾಡ್ತಾರಲ್ಲ ಆನಂದ್ ಸಿಂಗ್ ಬರುವುದು ವಿಜೇಂದ್ರ ಬರುವುದು ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರು ಬಂದ ಇದರಲ್ಲಿ ಪಾಲ್ಗೊಳ್ಳಬೇಕು ಈ ಮುಖಾಂತರ ಮನವಿ ಮಾಡ್ತಾರೆ